ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ನಮ್ಮ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿ ಆಗಿದ್ರು. ಇದೇನು 4 ಪಥದ ರಸ್ತೆ ಇದೆ, ಇವರು UPA ಸರ್ಕಾರದಲ್ಲಿ ಆಗಿದ್ದು ಅಂತ ಹೇಳ್ತಾರಲ್ಲ, ವಾಜಪೇಯಿ ಅವರ ಕಾಲದಲ್ಲಿ ಅದು ಆಗಿರ್ತಕ್ಕಂಥದ್ದು. ವಾಜಪೇಯಿ ಅವರು UPA ಕಾಲದಲ್ಲಿ ಏನು ಪ್ರಧಾನಮಂತ್ರಿ ಆಗಿದ್ರ?
ವಾಜಪೇಯಿ ಅವ್ರ ಕಾಲದಲ್ಲ ಅದು ಆಗಿದ್ದು.
ಏನ್ ನಿಮ್ ಸರ್ಕಾರದಲ್ಲಿ ಇದ್ರ?
ನಮ್ಮ ಮುನಿಯಪ್ಪನವರು ಹೈವೇಸ್ ಮಿನಿಸ್ಟರ್ ಆಗಿದ್ದಾಗ ಅದನ್ನ ಮಾಡಿದ್ದು. ಪಾಪ ಅವ್ರಿಗೆ ಮಾಹಿತಿಯ ಕೊರತೆ ಇದೆ.
ಮಲ್ಲೇಶ್ ಬಾಬು ಅವರೇ ಹೇಳೋದೇ ಸುಳ್ಳು ಅಂತಿದ್ದಾರೆ. ಬಿಜೆಪಿ ಹೇಳ್ತಾ ಇರೋದು, ಮೈತ್ರಿ ಪಕ್ಷ ಹೇಳ್ತಾ ಇರೋದೇ ಸುಳ್ಳು ಅಂತಾರೆ.
ಇವಾಗ ಜಲ್ ಜೀವನ್ ಯೋಜನೆ ಅಂತ ಏನು ಮಾಡ್ತಾ ಇದ್ರು, ಅದು ಕೇಂದ್ರ ಸರ್ಕಾರದ ಪ್ರೋಗ್ರಾಮ್ ಅಲ್ವಾ? ಈ ಹೈವೇಸ್ ಏನು ಮಾಡ್ತಾ ಇದ್ದಾರೋ, ಬ್ಯಾಂಗ್ಳೂರ್ ಟು ಚೆನ್ನೈ ಎಕ್ಸ್ಪ್ರೆಸ್ ವೇ, ಅದು ಕೇಂದ್ರ ಸರ್ಕಾರದಲ್ವಾ? ಇಲ್ಲಿ ಏನು ಔಟರ್ ರಿಂಗ್ ರೋಡ್ ಏನೊಂದು ಪ್ರಪೋಸಲ್ ತಂದಿದ್ದಾರೋ ಅದು ಅವ್ರದ್ದೇ ಅಲ್ವಾ, ಕೇಂದ್ರ ಸರ್ಕಾರದ್ದಲ್ಲ? ಏನು ಇವಾಗ ಕೋಲಾರಮ್ಮನ ಕೆರೆ ಅಂತ ಹೇಳಿದಾರೆ, ಅದಕ್ಕೊಂದು 7 ಕ್ರೋರ್ಸ್ ತಂದಿದ್ದಾರೆ, ಅದು ಕೇಂದ್ರ ಸರ್ಕಾರದ್ದಲ್ಲ. ಇಷ್ಟೆಲ್ಲ ಅವರು ಮಾಡಿದ್ಮೇಲೆ ಇನ್ನೆಲ್ಲ ಸುಳ್ಳು ಸುಳ್ಳು ಅಂದರೆ ಇನ್ನೇನು ನಾವು ಸುಳ್ಳು ಹೇಳ್ತಾ ಇರೋದು?
ಪತ್ರದಲ್ಲಿ
ಅವ್ರಿಗೆ
ಏನು ಇವಾಗ ಕೆಲಸಗಳು ನಡೀತಾ ಇದೆಯೋ ಅದು ತೋರಿಸ್ತಾ ಇದ್ದಾರೆ.
ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ನಾವು ರೈತರು ಕೊಟ್ಟಿರೋದು 6-6 ಸಾವಿರ, 5 ವರ್ಷದಲ್ಲಿ 30,000 ಕೊಟ್ಟಿರೋದು ಅದು ಸುಳ್ಳು. ಇವ್ರಿಗೆ ಕರೋನಾ ವ್ಯಾಕ್ಸಿನ್ ಹಾಕಿರ್ತಕ್ಕಂಥದ್ದು ಸುಳ್ಳು.
ಈ ದೇಶದ ವಿಜ್ಞಾನಿಗಳು ಮತ್ತು ಇಡೀ ಪ್ರಪಂಚದ ವಿಜ್ಞಾನಿಗಳೆಲ್ಲ ಸೇರಿ ಇವತ್ತು ಕೋವಿಡ್ನಿಂದ ಜನ ನರಳ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ ಅಂತೇಳಿ ಭಾರತ್ ಬಯೋಟೆಕ್ನವರು ಕೋವ್ಯಾಕ್ಸಿನ್ ಅನ್ನ ಮತ್ತು ಇನ್ನೊಂದು ಯಾವುದೋ ಕಂಪನಿ ಕೋವಿಶೀಲ್ಡ್ ಅನ್ನು ಮಾಡಿದ್ರೆ ಅದಕ್ಕೂ ಮೋದಿಗೂ ಸಂಬಂಧ ಏನಿದೆ?
ಯಾರ ಸರ್ಕಾರ?
ಮೋದಿಗೂ ಅದಕ್ಕೆ ಸಂಬಂಧ ಏನಿದೆ?
ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ ಆಗ್ಬೇಕು.
ಏನಾದ್ರೂ ನಾಚಿಕೆ ಆಗ್ಬೇಕು ಇವ್ರಿಗೆ.
ಸಿದ್ದರಾಮಯ್ಯ ಮಕ್ಕಳಾಗಲ್ಲ ಅಂದ್ರಪ್ಪ.
ವ್ಯಾಕ್ಸಿನ್ ಬಳಸಿದ್ರೆ ಅಪಾಯ ಇದೆ ಅಂತ ಅಪಪ್ರಚಾರ ಮಾಡಿದವ್ರೆ ನಿಮ್ಮ ಪಕ್ಷದ ಪ್ರಮುಖ ನಾಯಕರು ಸರ್.
ನೋಡಿ ಮೇಡಮ್, ಈಗ ಹೇಳೋದ್ ಕೇಳಿ, ಯಾವುದೇ ಅಲ್ಲಲ್ಲ, ಯಾವುದೇ ವಿಚಾರ ಬಂದಾಗ ನೋಡಿ, ಯಾವುದೇ ವಿಚಾರದಲ್ಲಿ ಕೆಲವು ಸಾರಿ ಕೆಲವು ಅನುಮಾನಗಳು ಬರ್ತವೆ, ಇಲ್ಲ ಅಂತಲ್ಲ.
ಇವತ್ತು ಎದೆ ತಟ್ಕೊಂಡು ನಮ್ಮ ವಿಜ್ಞಾನಿಗಳು ನಮ್ಮ ವಿಜ್ಞಾನಿಗಳು ಅಂತ ಹೆಂಗ್ ಹೇಳ್ತೀರಿ?
ನಿಮ್ಗೆ ದಿನ ಅನುಮಾನನೇ, ದಿನ ಅನುಮಾನನೇ, ನಿಮ್ ಜೀವನನೇ ಅನುಮಾನ.
ಅದಾದ್ಮೇಲೆ ಎಲ್ಲ ಅನುಮಾನಗಳು ನಿವಾರಣೆ ಆಗಿ ಅದಕ್ಕೆ ಇವ್ರು ಯಾಕೆ ಮೈ ಪರ್ಚ್ಕೊಳ್ಬೇಕು? ಇವ್ರಿಗೆ ಯಾಕೆ ಮೈ ಪರ್ಚ್ಕೊಳ್ಬೇಕು? ಇವ್ರಿಗೂ ಅವ್ರಿಗೆ ಸಂಬಂಧ ಏನಿದೆ?
ಮಲ್ಲೇಶ್ ಬಾಬು ಅವರೇ, 2024ರ ಲೋಕಸಭಾ ಚುನಾವಣೆಯಲ್ಲಿ ಯಾವ ವಿಷಯ ಇಟ್ಕೊಂಡು ಜನರ ಹತ್ರ ಹೋಗ್ತಾ ಇದ್ದೀರಾ ಸರ್ ನೀವು?
ಇವರು ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ, ಯುವಕರಿಗೆ 2000 ದುಡ್ಡು ಹಾಕ್ತೀವಿ ಅಂತ ಅಕೌಂಟ್ಗೆ. ನಾನು ಹೇಳೋದು ಯುವಕರಿಗೆ ಕೆಲಸ ಕೊಡಿ, ಕೈ ತುಂಬ ಕೆಲಸ ಕೊಡಿ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ. ಅದ್ರ ಬದಲು ಅವ್ರನ್ನ ಸೋಂಬೇರಿ ಯಾಕೆ ಮಾಡ್ತೀರಾ ನೀವು? ಒಂದು ಆ ದುಡ್ಡು ಕೊಡ್ತೀವಿ ಅಂತ ಆಸೆ ಇಟ್ಟಿದ್ದಾರೆ, ಅದೇನು ಆಗಿದೆ ಅಂತ ನಿಮಗೂ ಗೊತ್ತು, ಯುವಕರಿಗೂ ಗೊತ್ತು, ಅವ್ರು ಯಾರಿಗೂ ಸೇರೂ ಇಲ್ಲ.
ಸರ್, ಕಾಂಗ್ರೆಸ್ನವರು ಹೇಳ್ತಾರೆ ಮೋದಿ ಅವರು ನಿರುದ್ಯೋಗ ನಿರ್ಮೂಲನೆ ಮಾಡ್ತೀವಿ, 2 ಕೋಟಿ ಉದ್ಯೋಗ ಸೃಷ್ಟಿ ಆಗತ್ತೆ ಅಂತ ಹೇಳಿದ್ರು ಅಂತ, ಆಗಿಲ್ಲ ಅಂತ ಅವ್ರ ವಾದ ಇರುತ್ತೆ.
ಒಂದು ನಿಮಿಷ ಮೇಡಮ್, ಒಂದು ಹೇಳ್ತೀನಿ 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 ಹೇಳ್ತೀನಿ.
20 ಕೋಟಿ ಕೊಡ್ಬೇಕಿತ್ತು,
ಇವ್ರಿಗೆ ಉದ್ಯೋಗ ಇಲ್ಲ ಅಷ್ಟೇ, ಇನ್ನೆಲ್ಲರಿಗೂ ಉದ್ಯೋಗ ಕೊಟ್ಟಿದೆ.
10 ವರ್ಷದಿಂದ
20 ಕೋಟಿ, ಒಂದು
ಕಾಂಗ್ರೆಸ್ ಅವ್ರಿಗೆ
ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದಾರೆ,
ವರ್ಷಕ್ಕೆ 2 ಕೋಟಿ.
ಉದ್ಯೋಗ ಇಲ್ಲ ಅಷ್ಟೇ.
10 ವರ್ಷ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದಾರೆ, ಕಂಪನೀಸ್ ಬರ್ತಾ ಇದೆ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇದೆ, ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ, ಇವೆಲ್ಲ ಆಗಿರೋದಲ್ಲಕ್ಕೆ ಉದ್ಯೋಗ ಸೃಷ್ಟಿ ಆಗ್ತಾ ಇದೆ.
ನರ್ಸಾಪುರ್ಗೂ ಮೋದಿಗೆ ಸಂಬಂಧ ಇಲ್ಲಪ್ಪ ಸ್ವಾಮಿ ತಂದೆ.
ನೀವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ರೆ ನೀನು
ನರ್ಸಾಪುರಕ್ಕೂ ಮೋದಿಗೂ ಸಂಬಂಧ ಏನು?
ಈ ದೇಶದ ಪ್ರಧಾನಮಂತ್ರಿ ಅವರು,
ಕಂಪನೀಸ್ ಬಂದು ಕೆಲಸ ಮಾಡ್ತಾರೆ.
ನರ್ಸಾಪುರಕ್ಕೂ ಮೋದಿಗೆ ಸಂಬಂಧನೇ ಇಲ್ಲ.
ಈ ದೇಶದ ಪ್ರಧಾನಮಂತ್ರಿ ಅವರು.
ಈ ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸರ್ಕಾರ KIADB ಜಮೀನ್ ಅಕ್ವೈರ್ ಮಾಡಿ ಅವ್ರಿಗೆ ಡೆವಲಪ್ ಮಾಡಿ ಇಂಡಸ್ಟ್ರೀಸ್ ಕೊಡೋದು. ಏನ್ ಮಾತಾಡ್ತಾರೆ ಇವರೆಲ್ಲ? ನಮ್ಗೆ ನಾಚಿಕೆ
ಓಕೆ,
ಸರ್, ಈಗ ಒಂದು ಸರ್,
ಆಗ್ತದೆ,
ಒಂದೇ ನಿಮಿಷ, ಒಂದೇ ನಿಮಿಷ.
ಒಂದು
ನಾಚಿಕೆ ಆಗ್ತದೆ.
ಒಂದ್ ನಿಮಿಷ, ನಿಮ್ಗೆ ನಾಚಿಕೆ ಆಗ್ಬೇಕದು, ನಿಮ್ಗೆ ನಾಚಿಕೆ ಆಗ್ಬೇಕು ನಿಜವಾಗ್ಲೂ, ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ಗೆ
ಸರ್, ಸರ್ ಸರ್, ಮುನಿಸ್ವಾಮಿ ಮುನಿಸ್ವಾಮಿ ಸರ್, ಒಂದು ಒಂದು
ಕಾಂಗ್ರೆಸ್ಸಿನ ಅವಧಿಯಲ್ಲಿ ಏನು 70 ವರ್ಷಗಳಲ್ಲಿ ಮಾಡಕ್ಕಾಗ್ಲಿಲ್ಲ ಇವ್ರು ಮಾಡಿದ್ದೀರಿ ಅಂತಾರಲ್ಲ, ಅದೇ ಚುನಾವಣಾ ಬಾಂಡ್ ಹಗರಣ ಇದೆಯಲ್ಲ, ಅದು ನಾವು ಇಷ್ಟು ವರ್ಷಗಳಲ್ಲಿ ಮಾಡಕ್ಕಾಗದೇ ಇರೋದು ಅವ್ರು 10 ವರ್ಷದಲ್ಲಿ ಚುನಾವಣಾ ಬಾಂಡ್ ಮುಖಾಂತರ ದೊಡ್ಡ ಹಗರಣ ಮಾಡಿಟ್ಟಿದ್ದಾರೆ.
ಶೇಮ್ ಶೇಮ್ ನಿಮ್ಗೆ. ಏ, ಯಾರ ದುಡ್ಡದು?
6,000 ಕೋಟಿ ಹಗರಣ,
6,000 ಕೋಟಿ ಹಗರಣ,
ಯಾರ ದುಡ್ಡು?
6,000 ಕೋಟಿ ಹಗರಣ.
ಅರ್ಥ ಆಯ್ತಾ?
6,000 ಕೋಟಿ ಹಗರಣ.
ನಾವೇ ಹೇಳಿದ್ದಲ್ಲ,
ಇಡಿಯನ್ನ ದುರ್ಬಳಕೆ
ಸುಮ್ನೆ ಏನೇನ್ ಹೇಳ್ತೀರಿ,
ಸುಪ್ರೀಂ ಕೋರ್ಟ್ ಹೇಳಿದೆ,
ಮಾಡ್ಕೊಳ್ತಾರೆ, IT ಅನ್ನ ದುರ್ಬಳಕೆ ಮಾಡ್ಕೊಳ್ತಾರೆ,
ಜೀವನನೇ ಸುಳ್ಳು.
ಸುಪ್ರೀಂ ಕೋರ್ಟ್ ಹೇಳಿದೆ.
CBI ಅನ್ನ ದುರ್ಬಳಕೆ ಮಾಡ್ಕೊಳ್ತಾರೆ ಇವರು.
ಯಾವ ರೀತಿ ಹೆದರ್ಸಿ ಬೆದರ್ಸಿ ಅಮಿಷ ಒಡ್ಡಿ ದುಡ್ಡು ವಸೂಲಿ ಮಾಡಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಹೇಳಿಲ್ಲ. 6,000 ಕೋಟಿ ಇದಕ್ಕೇನ್?
ಕಾಂಗ್ರೆಸ್ನಲ್ಲಿದ್ದಂತ ಭ್ರಷ್ಟರೇನಿದ್ದಾರೆ, ಕಾಂಗ್ರೆಸ್ನಲ್ಲಿದ್ದಾಗ ಅವರೆಲ್ಲ ಭ್ರಷ್ಟರು, ಅವ್ರು ಬಿಜೆಪಿಗೆ ಸೇರಿದಾಗ ಅವರೆಲ್ಲ ಸತ್ಯ ಹರಿಶ್ಚಂದ್ರರು, ಅವರು ವಾಷಿಂಗ್ ಮಿಷಿನ್ ಹಾಕಿ
ರೈಟ್.
ಒಂದ್ ನಿಮಿಷ ಮೇಡಮ್.
ತೊಳೆದು ಬಿಡ್ತಾರೆ ಇವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.